ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಬ್ರಹ್ಮ ಪದವಿಯನೊಲ್ಲೆ ವಿಷ್ಣು ಪದವಿಯನೊಲ್ಲೆ ಒಲ್ಲೆ, ಬ್ರಹ್ಮ ಪದವಿಯನೊಲ್ಲೆ ವಿಷ್ಣು ಪದವಿಯನೊಲ್ಲೆ ವಲ್ಲೆ, ರುದ್ರ ಪದವಿಯನೊಲ್ಲೆ, ಬ್ರಹ್ಮ ಪದವಿಯನೊಲ್ಲೆ ವಿಷ್ಣು ಪದವಿಯನೊಲ್ಲೆ ವಲ್ಲೆ, ರುದ್ರ ಪದವಿಯನೊಲ್ಲೆ, ಬ್ರಹ್ಮ ಪದವಿಯನೊಲ್ಲೆ ವಿಷ್ಣು ಪದವಿಯನೊಲ್ಲೆ, ನಾನು ಮತ್ತಾವ ಪದವಿಯನೊಲ್ಲೆನಯ್ಯ, ಆ ನಾನು ಮತ್ತಾವ ಪದವಿಯನೊಲ್ಲೆನಯ್ಯ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ನಿಮ್ಮ ಸದ್ಭಕ್ತರ ಕೂಡಲ ಸಂಗಮ ದೇವ, ನಿಮ್ಮ ಸದ್ಭಕ್ತರ ಪಾದವನರಿದಿಪ್ಪ ಮಹಾ ಪದವಿಯನೆ ಕರುಣಿಸಯ್ಯ, ಮಹಾಪದವಿಯ ಕರುಣಿಸಯ್ಯ, ಬ್ರಹ್ಮ ಪದವಿಯನೊಲ್ಲೆ ವಿಷ್ಣು ಪದವಿಯನೊಲ್ಲೆ ವಲ್ಲೆ, ನಾನು ಮತ್ತಾವ ಪದವಿಯನೊಲ್ಲೆನ್ನಯ್ಯ, ಆ ನಾನು ಮತ್ತಾವ ಪದವಿಯನೊಲ್ಲೆನ್ನಯ್ಯ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ನಿಮ್ಮ ಸದ್ಭಕ್ತರ ಕೂಡಲ ಸಂಗಮ ದೇವ, ನಿಮ್ಮ ಸದ್ಭಕ್ತರ ಪಾದವನರಿದಿಪ್ಪ ಮಹಾ ಪದವಿಯನೆ ಕರುಣಿಸಯ್ಯ, ಮಹಾ ಪದವಿಯ ಕರುಣಿಸಯ್ಯ. ಬ್ರಹ್ಮ ಪದವಿಯನೊಲ್ಲೆ, ವಿಷ್ಣು ಪದವಿಯನೊಲ್ಲೆ ಒಲ್ಲೆ, ಬ್ರಹ್ಮ ಪದವಿಯನೊಲ್ಲೆ. ಆ ಆ ಆ. ಇದು ಬಸವಣ್ಣನವರ ಅಷ್ಟೊಂದು ಪರಿಚಿತವಿಲ್ಲದ ವಚನ. ಬ್ರಹ್ಮ ಪದವಿಯನಲ್ಲೇ, ವಿಷ್ಣು ಪದವಿಯನಲ್ಲೇ, ರುದ್ರ ಪದವಿಯನಲ್ಲೇ, ಅಂದ್ರೆ ಇವು ಬಹಳ ದೊಡ್ಡ ಪದವಿಗಳು ಅಂತ ತಿಳ್ಕೊಂಡಂತ ಕಾಲ ಅದು. ತ್ರಿಮೂರ್ತಿಗಳ ಪದವಿ ಅಂದ್ರೆ ಇಲ್ಲಿ ನಾವು ತಿಳ್ಕೋಬೇಕು, ತ್ರಿಮೂರ್ತಿಗಳು ಅಂದ್ರೆ ಅದು ಬಹಳ ದೊಡ್ಡ ಪದವಿ ಅಲ್ಲ. ಈಗ ಇಲ್ಲಿ ಭೂಲೋಕದಲ್ಲಿ ನಾವು ಮೂರು ತ್ರಿಮೂರ್ತಿಗಳನ್ನು ಕಲ್ಪಿಸಿದೀವಿ, ಅದಕ್ಕೆ ತ್ರಿಶಕ್ತಿಯನ್ನು ಕಲ್ಪಿಸಿದೀವಿ. ಕಲ್ಪನೆ ಅಲ್ಲ, ಅದು ನಿಜ ಕೂಡ. ಆದ್ರೆ ಅದ್ರ ಹಿಂದೆ ಇರ್ತಕ್ಕಂಥ ದೇವತೆಗಳೇನಿದ್ದಾರೆ ಅದು ನಾವು ಕೊಟ್ಟ ಹಾಗೆ ರೂಪ ಏನಿರಲ್ಲ, ನಿರಾಕಾರ. ಆದ್ರೆ ಪದವಿ ದೃಷ್ಟಿಯಿಂದ ಮನುಷ್ಯನಿಗೆ ಪದವಿ ಹುಚ್ಚಿರುತ್ತೆ. ಅದು ಬ್ರಹ್ಮ ಪದವಿ, ವಿಷ್ಣು ಪದವಿ, ರುದ್ರ ಪದವಿ ಅಂತಲ್ಲ. ಒಟ್ಟು ಏನಪ್ಪಾ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ನನ್ನ ಕೈಯಲ್ಲಿ ನಾಲ್ಕಾರು ಜನ ಇರಬೇಕು, ಅವರು ನನ್ನ ಮಾತು ಕೇಳಬೇಕು ಅನ್ನೋದು ಬರೇ ಸರ್ಕಾರದ ಹುದ್ದೆ ಹುದ್ದೆಗಳಲ್ಲಿ ಅಷ್ಟೇ ಅಲ್ಲ, ಖಾಸಗಿ ಹುದ್ದೆಗಳಲ್ಲಿ ಅಷ್ಟೇ ಅಲ್ಲ, ಕೇವಲ ಮನುಷ್ಯರಲ್ಲಿ ಅಷ್ಟೇ ಅಲ್ಲ, ಮತ್ತಿರೋದು ಕೋತಿಗಳಲ್ಲೂ ಆ ಥರ ಇದೆ. ಒಂದು ಯಜಮಾನ ಕೋತಿ ಅಂತಿರುತ್ತೆ, ಒಂದು ಹತ್ತು ಇಪ್ಪತ್ತು ಅದರ ಕೈ ಕೆಳಗೆ ಕೆಲಸ ಅದು ಹೇಳ್ದಂಗೆ ಕೇಳಬೇಕು.
ಇಲ್ಲ ಅಂದ್ರೆ ಅವು ಗುಂಪಿನಿಂದ ಹೊರಗಾಕ್ಬಿಡ್ತವೆ. ಏನಾರು ತಪ್ಪು ಮಾಡಿದ್ರೆ ಗುಂಪಿನಿಂದ ಹೊಡೆದು ಹೊಡೆಸ್ಬಿಡ್ತವೆ. ಅಂದ್ರೆ ಪ್ರಾಣಿಗಳಲ್ಲೂ ಸಹಿತ ಈ ಗುಂಪಿದೆ. ಅದೇ ಬರ್ತಾ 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 ದೇಶ, ಭಾಷೆ, ಧರ್ಮ, ಇನ್ನು ಅನೇಕ ಅನೇಕ ಸಂಸ್ಥೆಗಳು, ಗುಂಪುಗಳಾಗಿ ಒಂದು ಆಡಳಿತ ನಡೆಸಬೇಕು ಅಂತಕ್ಕಂಥದ್ದು. ಅಂದ್ರೆ ಈ ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಅಂತ ಕರೀತಾರೆ ಅದಕ್ಕೆ. ದೊಡ್ಡವನಾಗಬೇಕು, ನಾನು ದೊಡ್ಡವನ ಅನ್ನಿಸ್ಕೋಬೇಕು. ಇನ್ನು ಅದಕ್ಕೆ ವಿರುದ್ಧವಾದದ್ದು ಕೀಳರಿಮೆ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್. ಅಂದ್ರೆ ನಾನೇನೂ ಅಲ್ಲ, ನಾನೇನು ಉಪಯೋಗ ಇಲ್ಲ ಅನ್ನುವ ಭಾವನೆ ಏನಿದೆಯಲ್ಲ ಅದು ಕೀಳರಿಮೆ. ಇದು ಮೇಲರಿಮೆ, ನಾನೇ ಶ್ರೇಷ್ಠ ಅನ್ನುವಂಥದ್ದು. ಈ ಎರಡೂ ಭಾವನೆಗಳು ತೊಡಕಾಗ್ತವೆ ಸಾಧಕನಿಗೆ. ಎರಡೂ ಭಾವನೆಗಳು ಒಳ್ಳೆಯದಲ್ಲ. ಆದ್ರೆ ಹಾಗಾದ್ರೆ ನಾನು ನಾನು ಅಷ್ಟೇ, ಅದು ನನ್ನನ್ನ ತನ್ನನ್ನು ತಾನು ಅರಿಯೋದು ಅಂತ ತಿಳ್ಕೊಂಡು ಹೇಳ್ತಾರಲ್ಲ ಅದು. ಅಲ್ಲಿ ಬಸವಣ್ಣವ್ರು ಇನ್ನು ಮುಂದಕ್ಕೆ ಹೋಗಿ ಬ್ರಹ್ಮ ಪದವೇನು ಅಲ್ಲೇ, ವಿಷ್ಣು ಪದವಿಯನ್ನು ಅಲ್ಲೇ, ರುದ್ರ ಪದವಿಯನ್ನು ಅಲ್ಲೇ, ನಾನು ಮತ್ತಾವ ಪದವಿಯನ್ನು ಅಲ್ಲೇನಯ್ಯ, ನಿಮ್ಮ ಸದ್ಭಕ್ತರ ಪಾದವನರಿದಿಪ್ಪ ಮಹಾಪದವಿಯನ್ನೇ ಕರುಣಿಸಯ್ಯ. ನಿಮ್ಮ ಸದ್ಭಕ್ತರನ್ನ ತಿಳ್ಕೊಳ್ತಕ್ಕಂತಹ ಪಾದವನರಿದಿಪ್ಪ. ಪಾದ ಅಂದ್ರೆ ಇಲ್ಲಿ ಮತ್ತೆ ತೀರಾ ಸಣ್ಣ ಅರ್ಥ ತಗೋಬಾರ್ದು, ಬರೀ ಪಾದ ನೋಡ್ಕೊಂತಿರೋದು, ಪಾದ ಅರಿಯೋದೇನು ದೊಡ್ಡ ಕಷ್ಟ ಅದಲ್ಲ. ಪಾದ ಅಂದ್ರೆ ನಡೆಯ ಸಂಕೇತ, ಆಚಾರದ ಸಂಕೇತ. ಅಂದ್ರೆ ಭಕ್ತರು ನಡೆನುಡಿ ಅಂದ್ರೆ ಅವ್ರದ್ದೇನ್ ಚೆನ್ನಾಗಿರ್ತದಲ್ಲ, ಅವನು ನಿಜವಾಗಿ ಶುದ್ಧ ನಡೆನುಡಿಯುಳ್ಳಂತವನೇ ಸದ್ಭಕ್ತ. ಅವನ ಪಾದವನ್ನ ಅರಿಯುವ ಶಕ್ತಿಯನ್ನ, ಅವನ ಆಚಾರ ವಿಚಾರಗಳನ್ನು ತಿಳ್ಕೊಂಡು ಆ ಮಾರ್ಗದಲ್ಲಿ ನಡೀತಕ್ಕಂಥ ಶಕ್ತಿಯನ್ನು ಕೊಡು ಅಂತ ತಿಳ್ಕೊಂಡು ಬೇಡ್ಕೊಂತಾರೆ ಬಸವಣ್ಣವರು. ಇಲ್ಲಿ ಬಸವಣ್ಣನವ್ರ ವೈಶಿಷ್ಟ್ಯ ಮತ್ತು ಈ ವಚನದಲ್ಲಿ ಅದೇ. ಅಂದ್ರೆ ಬ್ರಹ್ಮ ಪದವಿ, ವಿಷ್ಣು ಪದವಿ, ರುದ್ರ ಪದವಿಯನ್ನು ದೇವರು ಏನು ಯಾರಿಗೋ ಕೊಡಕ್ಕೇನು ಬರಲ್ಲ. ಅಂದ್ರೆ ನಿನಗೆ ಯಾವ ಪದವಿ ಬೇಕು, ನೀನು ಇಷ್ಟು ಸಾಧನೆ ಮಾಡಿದೀಯಾ ಅಂತ ಹೇಳಿ ಕೇಳಲ್ಲ. ಸಾಧಕನಿಗೆ ಬರ್ತಾ ಬರ್ತಾ ಅಂದ್ರೆ ಸಾಧನೆ ಮಾಡ್ತಾ ಮಾಡ್ತಾ ಬೇರೆ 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 ರೂಪದಲ್ಲಿ ಅವನಿಗೆ ಗೌರವ, ಕೀರ್ತಿ, ಸಂಪತ್ತು, ಅಧಿಕಾರ ಎಲ್ಲವೂ ಕೂಡ ಬರಬಹುದು. ಆಗ ಸಾಧಕನಾದವನು ಅದರಲ್ಲಿ ದಾರಿ ತಪ್ಪಬಾರ್ದು ಅಂತಕ್ಕಂಥದ್ದು ಈ ವಚನದ ಸಾರಾಂಶ. ಏನೇ ದೊಡ್ಡ ಸ್ಥಾನಕ್ಕೆ ಹೋದ್ರೂ ಕೂಡ, ಎಷ್ಟೇ ದೊಡ್ಡ ಸ್ಥಾನಕ್ಕೆ ಹೋದ್ರೂ ಕೂಡ, ಯಾವುದೇ ಅಧಿಕಾರ ಬರಲಿ, ಯಾವುದೇ ಹಣ ಬರಲಿ, ಬಂದದ್ದು ನಂದಲ್ಲ, ನಂದಷ್ಟೇ ಅಲ್ಲ, ನನಗೆ ಅದರಲ್ಲಿ ಒಂದು ಸ್ವಲ್ಪ ಪಾಲಿರ್ಬೋದಷ್ಟೇ, ನಾನು ಇದರ ಟ್ರಸ್ಟಿ ಅಥವಾ ಒಂದು ಅಧಿಕಾರ ಬಂದರೆ ನನಗೆ ಪರಮಾತ್ಮ ಏನೋ ಒಂದು ಒಳ್ಳೆಯ ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾನೆ ಅಂತಕ್ಕಂತಹದ್ದು ಯಾರಲ್ಲಿ ಇರ್ತದೋ ಅವರು ಯಶಸ್ವಿ ಆಗ್ತಾರೆ. ಇಲ್ಲದೆ ಹೋದರೆ ಅಹಂಕಾರ ಬಂದ್ಬಿಟ್ಟು ಅವರು ಆದಷ್ಟು ಬೇಗ ಅದರಿಂದ ಪತಿತರಾಗ್ತಾರೆ, ಪತನಗೊಳ್ತಾರೆ, ಆವಾಗ ದುಃಖ ಪಡ್ತಾರೆ. ಅದನ್ನ ನಾವು ಬಹಳ ಎಚ್ಚರಿಕೆಯಿಂದ ತಿಳ್ಕೊಳ್ತಾ ಇರಬೇಕು. ವಿದ್ಯೆ, ವಿದ್ಯಾಬುದ್ಧಿ, ಆಮೇಲಿಂದ ಚಾಕಚಕ್ಯತೆ, ಕೌಶಲ್ಯ, ಇದೆಲ್ಲ ಯಾರಿಗಿರ್ತದೋ ಅವರಿಗೆ ದೊಡ್ಡ ದೊಡ್ಡ ಅವಕಾಶಗಳು ಒದಗಿ ಬರ್ತವೆ, ದೊಡ್ಡ ದೊಡ್ಡ ಪದವಿಗಳು ಬರ್ತವೆ, ಪ್ರಶಸ್ತಿಗಳು ಬರ್ಬೋದು. ಆ ಯಾವಕ್ಕೂ ಕೂಡ ಅಂಟಿಕೊಳ್ಳಲಾರದೆ, ಆದರೆ ಕೆಲಸವನ್ನು ಬಿಡಲಾರದೆ, ಇದು ಬಹಳ ಮುಖ್ಯ. ಅಂಟಿಕೊಳ್ಳಲ್ಲ ಅಂತ ಕೆಲವ್ರು ಏನ್ ಮಾಡ್ತಾರಂದ್ರೆ, ನನಗೆ ಅದು ಬೇಡ, ಅಧಿಕಾರ ಬೇಡ, ನನಗೆ ಆ ಸ್ಥಾನನೇ ಬೇಡ ಅಂತ ಹೇಳಿ ದೂರ ಉಳಿತಾರೆ. ಅದು ದೂರ ಉಳಿದು ಶುದ್ಧವಾಗಿರೋದೇನು ಅದೇನು ಬಹಳ ದೊಡ್ಡದಲ್ಲ. ಪರಮಾತ್ಮ ಕೊಟ್ಟಂತ ಅವಕಾಶಗಳನ್ನು ಪಡ್ಕೊಂಡು ಆ ಅವಕಾಶಗಳನ್ನು ವಂಚಿತರನ್ನಾಗಿ ಮಾಡಿಕೊಳ್ಳಾರ್ದೇನೆ ಪರಮಾತ್ಮ ಕೊಟ್ಟಂತ ಅಥವಾ ದೇಶ ವಹಿಸಿದಂತಹ, ಸಮಾಜ ವಹಿಸಿದಂತಹ, ಅಥವಾ ಯಾರೋ ಹಿರಿಯರೋ, ತಾಯಿ ತಂದೆಗಳೋ, ಅಣ್ಣ ತಮ್ಮಂದ್ರೋ, ಸ್ನೇಹಿತರೋ, ಏನೋ ಒಂದು ಸಣ್ಣದೋ ಪುಟ್ಟದೋ ಏನೋ ನಿಮಗೆ ಜವಾಬ್ದಾರಿಗಳು ಬರ್ತಿರ್ತವೆ. ಅದನ್ನ ಸರಿಯಾಗಿ ಅರ್ಥಪೂರ್ಣವಾಗಿ ಆಮೇಲೆ ಬೇರೆಯವ್ರಿಗೂ ಸಂತೋಷ ಆಗೋ ಹಾಗೆ ನಿಭಾಯಿಸೋದೇನಿದೆಯಲ್ಲ ಅದು ಬಹಳ ಶ್ರೇಷ್ಠವಾದದ್ದು. ಅದಕ್ಕೆ ಆಚಾರ ವಿಚಾರಗಳು ಬೇಕು. ನಿಮ್ಮ ಪಾದ, ನಿಮ್ಮ ಸದ್ಭಕ್ತರ ಶ್ರೀಪಾದವನ ಅರಿದಿಪ್ಪ ಮಹಾಪದವಿ ಅಂದ್ರೆ ಆಚಾರ ವಿಚಾರಗಳನ್ನು ತಿಳ್ಕೊಂಡು ನಾವು ಸರಿಯಾದ ಮಾರ್ಗದಲ್ಲಿ, ಸನ್ಮಾರ್ಗದಲ್ಲಿ ನಡಿತೀವಲ್ಲ, ಅದೇ ಸದ್ಭಕ್ತರ ಮಹಾ ಪಾದ ಪದವಿಯನ್ನ, ಅಂದ್ರೆ ಪಾದವನ್ನು ಅರಿದಿಪ್ಪ ಮಹಾ ಪದವಿ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಆದ್ರಿಂದ ಇವತ್ತು ಒಂದು ಏನು ಹೇಳ್ತಿರ್ತಾರೆ, ಅಲ್ಪನಿಗೆ ಅಧಿಕಾರ ಬಂದ್ರೆ ಆ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡ್ದಿದ್ದ ಅಂದ್ರೆ, ಆ ಅಧಿ ಕೊಡೆ ಅನ್ನೋದು ಅದಕ್ಕೆ ಅಧಿಕಾರದ ಸಂಕೇತ. ಆ ಕೊಡೆ ಹಿಡ್ಕೊಂಡು ಹೋಗ್ತಿದ್ರು ರಾಜರಿಗೆ. ಈಗಲೂ ಕೂಡ ಆ ಪ್ರಧಾನಮಂತ್ರಿಗಳು ಬರ್ತಾ ಇದ್ದಾರೆ ಅಂದ್ರೆ ಸೇವಕರು ಕೊಡೆ ಹಿಡಿತಾರೆ, ಶೆಕೆಗೋಸ್ಕರ ಹಿಡಿತಾರೆ ಹಿಡಿತಾರೆ ಇವಾಗ. ಆವಾಗ ಡಿಗ್ನಿಟಿ ಸಂಕೇತ ಇತ್ತದು. ಅದು ಅಲ್ಪರಿಗೆ ಬಂದ್ರೆ ಆ ತರ ಆಗುತ್ತೆ. ಆದ್ರೆ ತಿಳುವಳಿಕಸ್ಥರಿಗೆ ಬಂದ್ರೆ ಅದರಿಂದ ಸಮಾಜಕ್ಕೆ, ದೇಶಕ್ಕೆ ಹೆಚ್ಚಿನ ಪ್ರಯೋಜನ ಆಗುತ್ತೆ, ತನಗೂ ಕೂಡ ಹೆಚ್ಚಿನ ಪ್ರಯೋಜನ ಆಗುತ್ತೆ. ಅಲ್ಲಿ ವಿವೇಕವನ್ನ ಬಳಸಿ ನಾವು ಏನ್ ನಡ್ಕೊಳ್ತೀವಲ್ಲ ಅದೇ ನಮ್ಮನ್ನ ಸಂತೋಷಿತರನ್ನಾಗಿ, ಆನಂದಿತ ಆನಂದಿತರನ್ನಾಗಿ ಮಾಡುತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.